ಶೂಟಿಂಗ್ ಮಾಡೋ ಜಾಗ ಅಂತಂದ್ರೆ ಮಲೆನಾಡ್ ಸೈಡಲ್ಲಿ ಅಂತಂದ್ರೆ ಸಿಕ್ಕಾಪಟ್ಟೆ ಆ ಸೆಕೆ ತಡೆಯಕ್ಕಾಗಲ್ಲ.
ಹೌದು.
ಅಲ್ಲಿ ಊಟನೇ ಒಂಥರ ಡಿಫ್ರೆನ್ಸು. ಈ ನಮ್ಮ ಊಟನೇ ಬೇರೆ, ಇವ್ರ ಊಟನೇ ಬೇರೆ, ಮತ್ತೆ ನಿಮ್ಮ ಉತ್ತರ ಕರ್ನಾಟಕದವ್ರ ಊಟನೇ ಬೇರೆ.
ಸಂಪೂರ್ಣ.
ಅಲ್ಲಿ ಆ ಅನುಭವ ಹೇಳೋದಾದ್ರೆ ಸರ್?
ಅದು ಒಂಥರ ಚೆನ್ನಾಗಿತ್ತು, ಹೊಸ ನನಗೆ. ಆ ಶೆಕೆ ಅಂತೂ ಹೆವಿ. ಬಟ್ ನಾನು ಥಿಯೇಟರ್ ಮಾಡಿದ್ಮೇಲೆ ಸುಮಾರು ಕಡೆ ಸುತ್ತಾಡಿದ್ನಲ್ಲ, ಅವಾಗ ನನಗೆ ವೆದರ್ ಬಗ್ಗೆ ಒಂದು ನಾಲೆಡ್ಜ್ ಬಂದಿದ್ದು. ಸೊ ಈ ತರ ಕೋಸ್ಟಲ್ ಏರಿಯಾದಲ್ಲಿ ಈ ತರ ಶೆಕೆ ಇರುತ್ತೆ. ಒಂದ್ ತಿರುಗಾಟಕ್ಕೆ ಹೋದಾಗ ನಾಟಕ ಮಾಡೋದು ಒಂದ್ ದಿನಕ್ಕೆ ಅವಾಗ ಹೆಂಗಂದ್ರೆ, ಅಪ್ಪ ಈ ವಾತಾವರಣನೇ ಬೇಡ ಅನ್ಸ್ಬಿಟ್ಟಿತ್ತು.
ಸ್ಟಾರ್ಟಿಂಗ್ ಹೋದಾಗ ಹೇಗ ಅನಿಸ್ತಾ ಇತ್ತು? ಸೆಕೆ ಅಷ್ಟೊಂದು ಇರ್ತದೆ.
ಅದೇ ಸರ್, ಸ್ಟಾರ್ಟಿಂಗ್ ಅಲ್ಲಿ ಹೋದ ತಕ್ಷಣನೇ ನಮ್ಗೆ ಆ ವೆದರ್ ಬಗ್ಗೆ ಒಂದು ಪರಿಚಯ ಇತ್ತು ಅಷ್ಟೇ ಬಿಟ್ರೆ ಸಂಪೂರ್ಣವಾಗಿ ಅಲ್ಲಿ ಬದುಕು ಗೊತ್ತಿರ್ಲಿಲ್ಲ. ಬಟ್ ಇನ್ಮೇಲೆ ಅಲ್ಲೇ ಇರ್ಬೇಕಲ್ಲ. ಸೊ ಶೆಕೆ ಸ್ಟಾರ್ಟ್ ಆಯ್ತು ಸರ್, ನಮ್ಗೆ ತಡಿಯಕ್ ಆಗ್ತಿಲ್ಲ. AC room ಕೊಟ್ಟಿದ್ದಾರೆ. AC on ಮಾಡಿದ್ರೆ ಸ್ವಲ್ಪ ತಣ್ಣಗ್ ಅನಿಸ್ತದೆ. ಅದರಿಂದ ಆಚೆ ಬಂದ್ರೆ ಎಲ್ಲ ಹಬೆ ಹಬೆ ಹಬೆ. ಅಯ್ಯೋ ತಡಿಯಕ್ ಆಗ್ತಿಲ್ಲ. ಆಮೇಲೆ ಊಟದ್ದೊಂದು ಆ ಕುಚ್ಚಲಕ್ಕಿ ದಪ್ಪ ದಪ್ಪ ರೈಸ್ ಕೊಡ್ತಾರೆ, ಒಳ್ಳೆ ತರಕಾರಿ ಸಾಂಬಾರೆಲ್ಲ ಇರುತ್ತೆ. ಸ್ಟಾರ್ಟಿಂಗ್ ಆ ರೈಸ್ ತಿನ್ನಕ್ಕೆ ಆಗ್ತಿರ್ಲಿಲ್ಲ ನನ್ಗೆ.
ಗಂಟ್ಲು ಸಿಕ್ಕಾಕೊಳ್ಳುತ್ತೆ.
ಅಯ್ಯೋ, ಅಲ್ಲ ಅದೇನೋ ಒಂಥರ ಟೇಸ್ಟ್ ಏನು ಡಿಫರೆಂಟ್ ಆಗಿದೆ. But end of the day ಹೆಂಗಾಯ್ತಂದ್ರೆ, ನಾವು ಕೊನೆ ಕೊನೆಗೆಲ್ಲ ನಮ್ ರೈಸ್ ಬಿಟ್ಟು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ವಿ. ಸೊ ಅಷ್ಟು ರುಚಿ ಮತ್ತು ಅಷ್ಟು ಆರೋಗ್ಯಕರವಾದ ಫುಡ್ ಅಂದ್ರೆ ಬಾಯ್ಲ್ಡ್ ರೈಸ್. ನನಗೆ ಅದು ಬಹಳ ಒಳ್ಳೆ ಅನುಭವ. ಆ ಊಟದ ಒಂದು ಇದ್ರಲ್ಲಿ ಚಪಾತಿ ತಿಂತಿರ್ಲಿಲ್ಲ ಆ ಶೆಕೆಗೆ. ಮುದ್ದೆ ಇದ್ರೆ ಮುದ್ದೆ ತಿಂತಿದ್ದೆ, ಅದ್ರ ಜೊತೆಗೆ ಬಾಯ್ಲ್ಡ್ ರೈಸ್ ತಿಂತಿದ್ದೆ. ಬಾಯ್ಲ್ಡ್ ರೈಸ್ ಮಜ್ಜಿಗೆ ಇದ್ಬಿಟ್ರೆ ಸಾಕು ನನಗೆ, ತಿಂದು ಮಸ್ತ್ ಆಗಿರ್ತಿದ್ದೆ.
ಈಗ ಅಲ್ಲಿ ಎಲ್ಲಾ ತರ ಭಾಗದಿಂದ ಬಂದವರಿದ್ದಾರೆ, ಮಲೆನಾಡ್ ಸೈಡ್ ಅವರು ಇದ್ದಾರೆ, ಮಂಡ್ಯ ಮೈಸೂರು ಸೈಡ್, ಉತ್ತರ ಕರ್ನಾಟಕದ ಊಟ ಎಲ್ಲ ಎಲ್ಲಾರ್ಗು ಒಂದೇ ತರ ಬರ್ತಿತ್ತು, ಬೇರೆ ಬೇರೆ ತರ ಇತ್ತು?
ಹೌದೌದು ಸರ್. ಸರ್, ಈಗ ಸೇಮ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ್ದೇನ್ ರೊಟ್ಟಿ ಗಿಟ್ಟಿ ಬರ್ತಿರ್ಲಿಲ್ಲ. ಚಪಾತಿ ತರ್ತಿದ್ರು, ಮುದ್ದೆ ಇರ್ತಿತ್ತು, ಬಾಯ್ಲ್ಡ್ ರೈಸ್ ಇರ್ತಿತ್ತು.
ಮುದ್ದೆ
ಈ ಮೂರು ಐಟಮ್ಸ್ ಇರ್ತಿತ್ತು. ನಾನು ಎರಡು ತಿಂತಿದ್ದೆ, ಮುದ್ದೆ ಮತ್ತು ಚಪಾತಿ.
ಅಂದ್ರೆ ಅಲ್ಲಿ ತುಂಬಾ ಜನ ಹೇಳ್ತಾರೆ, ಈಗ ನಾವೇ ಹೋಗಿದೀವಿ ಅಲ್ಲಿ, ನಾವು ನದಿ ಪಕ್ಕ ಅಥವಾ ಸಮುದ್ರದ ಪಕ್ಕ ಇದ್ರೂ ಕೂಡ ಸೆಕೆ ತಡ್ಕೊಳಕ್ಕಾಗಲ್ಲ.
ಹೌದಾ?
ನೀವು ಕಾಡಲ್ಲಿ ಇರ್ತೀರಾ, ಆ ಪ್ರದೇಶ, ವಾತಾವರಣ ಅದು ಹೆಂಗೆ, ಅದ್ರ ಜೊತೆಗೆ ನೀವು ಹಾಕೊಳ್ಳೋ ಡ್ರೆಸ್ಗಳು ಅದೇನು ಅಷ್ಟೊಂದು ಟೈಟ್ ಆಗಿ ಅಷ್ಟೊಂದು ಗಟ್ಟಿ ಗಟ್ಟಿಯಾಗಿರ್ತಿತ್ತು, ಅದನ್ನೆಲ್ಲ ನಿಭಾಯಿಸಕ್ ಆಗ್ತಿತ್ತಾ?
<laughs> ಸರ್, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಕಷ್ಟ ಅನಿಸ್ತು ನಮಗೆ. ಆಮೇಲೆ ಹೋಗ್ತಾ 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 ನೇಚರ್ ಜೊತೆ ಬೆರೆತಾಗ ಅದು ಏನ್ ಕಷ್ಟ ಅನ್ಸಕ್ಕೆ ಆಗ್ಲಿಲ್ಲ ನಮ್ಗೆ. ಬಟ್ ಶೆಕೆ ಅಂತೂ ಸಿಕ್ಕಾಪಟ್ಟೆ ಆಗ್ತಿರೋದು. ಅಷ್ಟು ಮರ ಇದ್ರೂನು ಸಡನ್ ಆಗಿ ಶೆಕೆ ಆಗೋದು, ಒಂದೊಂದ್ಸರಿ ಮಳೆ ಜೋರ್ ಬಂದ್ಬಿಡೋದು.
ಮಳೆ ಬಂದಾಗ ಹೇಗೆ ಯಾವ ತರ ಆಗ್ತಿತ್ತು ಅನುಭವ?
ಸೊ ಎಲ್ಲ ಟೆಂಟ್ ಗಳು ಹಾಕಿರ್ತಿದ್ರು, ಅಂತಲ್ಲೂ ಕೂಡ ಪ್ರೊಡಕ್ಷನ್ ಅವ್ರು ವ್ಯವಸ್ಥೆ ಮಾಡಿದ್ರು, ಟೆಂಟ್ ವ್ಯವಸ್ಥೆ.
ಮುಂಚಿತವಾಗಿ ಎಲ್ಲ ರೆಡಿ ಇರ್ತಿತ್ತು.
ಆಮೇಲೆ ನಮ್ಗೆಲ್ಲ ರೇನ್ ಕೋಟ್ ಕೊಟ್ಟಿದ್ರು. ಮಜಾ ಅಂದ್ರೆ ಅದೇ ರೇನ್ ಕೋಟ್, ಎಲ್ಲರೂ ರೇನ್ ಕೋಟ್ ಹಾಕೊಂಡು ಕೂತ್ಕೊಳ್ಳೋರು ಹಿಂಗೆ. ಎಲ್ಲರದು ಒಂದೇ ಕಲರ್ ಇದ್ದಾಗ ಯಾರು ಆರ್ಟಿಸ್ಟ್ ಯಾರು ಟೆಕ್ನಿಷಿಯನ್ಸ್ ಅಂತ ಗೊತ್ತಾಗ್ತಿರ್ಲಿಲ್ಲ. ಅದು ಮಜಾ ಮಾಡಿದೀವಿ. ನಮ್ಗೆ ಪ್ರೊಡಕ್ಷನ್ ಕಡೆಯಿಂದ ಎಲ್ಲಾ ತರದ್ದು ನಮ್ಗೇನು ಕೊರತೆಗಳಿದೆಯೋ ಸೇಫ್ಟಿ ಪ್ರಿಕಾಷನ್ಸ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ನ.
ಸೇಫ್ಟಿ ಪ್ರಿಕಾಷನ್ ತುಂಬಾ ಇತ್ತು.
ಆ ವಿಚಾರದಲ್ಲಿ ಎರಡು ಮಾತೇ ಇಲ್ಲ.
ಮೆಡಿಕಲ್ ಕಿಟ್ ಇಂದ ಹಿಡಿದು ಒಂದು ಆಂಬುಲೆನ್ಸ್ ಸದಾ ಸೆಟ್ ಅಲ್ಲಿ ಇರ್ತಿತ್ತು ಯಾವಾಗ್ಲೂ.
ಡೈಲಿ ಅಲ್ಲೇ.
ಹೌದೌದು. ಒಬ್ಬ ನಮ್ಮ ಅಭಿ ಅಂತೇಳಿ ಆಂಬುಲೆನ್ಸ್ ಮೇಂಟೈನ್ ಮಾಡೋನು, ನನ್ನ ಫ್ರೆಂಡು, ಗೆಳೆಯ ಆಗಿದ್ದ. ಅಲ್ಲಿ ಹೋದ್ಮೇಲೆ ಗೆಳೆಯ ಆಗಿದ್ದ. ತುಂಬಾ ಒಳ್ಳೆ ಹುಡುಗ, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಮಾಡೋನು. ಗಾಯ ಗೀಯ ಆದ್ರೆ ಸಣ್ಣದು ಜ್ವರ, ನೆಗಡಿ, ಕೆಮ್ಮು ಆ ತರದಿದ್ರೆ ಎಲ್ಲದು ಇದು ನೋಡ್ಕೊಳ್ಳೋನು.
ಯಾಕೆಂದ್ರೆ ಅಲ್ಲಿ ನಾವು ನಡೆದಾಡುವಾಗ ಕಾಲ್ಗೆಲ್ಲ ಏನಂತಾರೆ ಹತ್ಕೋತಾವಲ್ಲ ಅವೆಲ್ಲ ಜಿಗಣೆಗಳು ನಿಮ್ಗೆ ಏನಾದ್ರು ಅನುಭವ ಆಯ್ತಾ?
ಜಿಗಣೆ. ಸರ್ ಇಲ್ಲಿ ನೋಡಿ ಸರ್, ಇನ್ನೂ ಇದೆ ಕಲೆ.
ಝೂಮ್ ಮಾಡಕ್ ನಮ್ ಕ್ಯಾಮ್ರಾಮನ್ ಇಲ್ಲ. ಅದೆಲ್ಲ ಗಿಫ್ಟ್ ಅನ್ಸುತ್ತೆ, ಕಾಂತಾರ ಗಿಫ್ಟ್.
ಏನ್ ಸರ್, ಅದಂತೂ ಒಂದು ಭಾಗ ಇದೆ ಕೆರಡಿ ಅಂತೇಳಿ. ಅಲ್ಲಿ ನೀವು ಮೊನ್ನೆ NTR sir ಅಣ್ಣ ಹೋದಾಗ ಒಂದ್ ದೇವಸ್ಥಾನಕ್ಕೆ ಹೋಗಿದ್ವಿ ಗೊತ್ತಾ, ಕೇಶವನಾಥ ದೇವಸ್ಥಾನ ಅಂತ. ಅದ್ರಿಂದ ಒಂದ್ ಸ್ವಲ್ಪ ಹಿಂಗ್ ಬಂದ್ರೆ ಕೆಳಗೆ ಒಂದು ದೊಡ್ಡ ಕಾಡು, ಲಾಸ್ಟ್ ಪ್ಯಾಚ್ ವರ್ಕ್ ಅಲ್ಲೇ ಮಾಡಿದ್ ನಾವು. ಅಲ್ಲಿ ಹೋದ್ವಿ ಸರ್, 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಕೆಳಗೆ.
ಅಯ್ಯಯ್ಯೋ.
ಸೆಟ್ ಎಲ್ಲ ಹೊತ್ಕೊಂಡು ಹೋಗ್ತಾ ದಾರಿ ಹಿಂಗ್ ಹೋಗ್ತಿದ್ವಿ, ಹೋಗಿ ಅಲ್ಲಿ ನಿಂತಿದ್ವಿ ಸುಮ್ನೆ ಹಿಂಗ್ ನಿಂತ್ ಹಿಂಗ್ ನೋಡೋಷ್ಟ್ರಲ್ಲಿ ಒಂದು ಗುಪ್ಪೆ ಹಿಂಗ್ ಕಾಲ್ ತುಂಬಾ ಮುತ್ಕೊಂಡ್ಬಿಟ್ಟಿದೆ. ಒಂದೊಂದು ಕಿತ್ತಕ್ಕೂ ಟೈಮ್ ಹಿಡಿತಾ ಇದೆ ನಮ್ಗೆ, ಅಷ್ಟೊಂದು ಇದಾಗ್ತಿದೆ. ಸಿಕ್ಕಾಪಟ್ಟೆ ಜಿಗಣೆ. ಅವನ್ನೆಲ್ಲ ತೆಗೆದು ಆಮೇಲೆ ಅದಕ್ಕೆ ಸೇಫ್ಟಿಗಂತ ಉಪ್ಪನ್ನ ಬಟ್ಟೆಯಲ್ಲಿ ಕಟ್ಕೊಂಡು, ಇಲ್ಲಿ ಕಾಲಿಗೆ ಉಪ್ಪು ಬಟ್ಟೆ ಕಟ್ಕೊಂಡು ಅದಕ್ಕೆ ನೀರ್ ಹಾಕೊಂಡು ಅಲ್ಲಿ ಸೇಫ್ಟಿನ ಕಾಪಾಡ್ಕೊಂಡು ಆಮೇಲೆ ಹೌದೌದು.
ಎಲ್ಲರಿಗೂ ಹಂಗೆ ಆಗ್ತಾ ಇತ್ತಿದ್ದು. ಅಲ್ಲಿ ಆ ಭಾಗದಲ್ಲಿರೋ ಜನಗಳು ಅದನ್ನ ಹೇಗ್ ಮಾಡ್ತಾರೆ?
ಸೊ ಆ ಭಾಗದಲ್ಲಿ ಅಷ್ಟು ಆಳಕ್ಕೆ ಹೋಗಲ್ಲ ಕಾಡಿನೊಳಗೆ. ಅವರು ಜನ ಓಡಾಡೋ ಜಾಗದಲ್ಲಿ ಜಿಗಣೆಗಳಿರಲ್ಲ. ನಾವೊಂದು 2-3 ದಿನಕ್ಕೆ ಜಿಗಣೆಗಳಲ್ಲಿ ಕಾಣ್ಲಿಲ್ಲ ನಮಗೆ. ಸೊ ಅಂದ್ರೆ ಹತ್ರ ಬರ್ಲಿಲ್ಲ, ಓಡಾಡೋ ಜಾಗ ಬಿಟ್ಟು ಸ್ವಲ್ಪ ದೂರ ಇರೋ. ನಾವು ಸೇಫ್ಟಿ ಉಪ್ಪು ಎಲ್ಲ ಬಳಸ್ತಿದ್ವಲ್ಲ, ಉಪ್ಪು ಸುಣ್ಣ ಬಳಸೋದ್ರಿಂದ ಅವು ಹತ್ಕೊಳ್ಳಲ್ಲ ಹತ್ಕೊಳ್ಳಲ್ಲ ಮೈಗೆ.
ಮುಟ್ಟಲ್ಲ. ಅಂದ್ರೆ ತುಂಬಾ ಕಷ್ಟಕರವಾಗಿ ಆಗಿದೆ ಸಿನಿಮಾ ಅದು. ಪ್ರತಿಯೊಬ್ಬರದ್ದು ಶ್ರಮ. ನಾವ್ ಇವತ್ತೇನ್ ನೋಡ್ತಾ ಇದೀವಿ ಅದು ಶ್ರಮ.
ಎಸ್ ಸರ್, ಎಲ್ಲ ನಿಜವಾಗ್ಲು. ಅದಷ್ಟೇ ಅಲ್ಲದೆ ಎಲ್ಲಾ ತರದ ಜನ ಇದ್ರಲ್ಲ, ಸೊ ತಗೊಳ್ಳೋರು ಇದ್ರು, ತಗೊಳ್ಳದಿರೋರು ಇದ್ರು, ಸಡ ಕೂಗಾಡೋರು ಇದ್ರು, ಕೂಗಾಡದೋರು ಇದ್ರು. ಎಲ್ರು ಅದ್ ಹೆಂಗ್ ನಿಭಾಯಿಸಿದ್ರು ಅಣ್ಣ ಗೊತ್ತಿಲ್ಲ. ಬಟ್ ಅಣ್ಣ ತುಂಬಾ ಸ್ಟ್ರಾಂಗ್ ಅನ್ಸುತ್ತೆ ಈ ವಿಚಾರದಲ್ಲಿ, ನೋಡ್ಕೊಳ್ಳೋದ್ರಲ್ಲಿ ಕೂಡ, ಒಂದು ಜವಾಬ್ದಾರಿಯನ್ನ ನಿಭಾಯಿಸೋದ್ರಲ್ಲೂ ಕ್ಯಾಪ್ಟನ್ಶಿಪ್ ತಗೊಳ್ತಾರಲ್ಲ. ಸೊ ಅವ್ರ ಒಂದ್ ಮಾತೆ ಎಲ್ರಿಗೂ ಎನರ್ಜಿ ಅನ್ಸುತ್ತೆ. ಒಂದೇ ಒಂದ್ ಮಾತು ಬನ್ರೋ ಅಂದ್ರೆ ಸಾಕು, ಎಲ್ರು ಆಯ್ತಣ್ಣ ಅಂತ ಅನ್ನೋದು. ಒಂದು ಹಿಂದು ಮುಂದಿಲ್ಲ, ಅವ್ರು ನೋಡ್ತಿದ್ರೆ ಎಲ್ರು ಖುಷಿ ಆಗೋದು.
ರನ್ ಥ್ರೋ ಶೂಟಿಂಗ್ ನಡೀತಿರ್ತೈತಾ ಅಥವಾ ಯಾವತ್ತಾದ್ರೂ ರೆಸ್ಟ್ ಅಥವಾ ಏನಾದ್ರು ಗ್ಯಾಪ್ ಆ ತರ ಏನು ಇರ್ತಿರ್ಲಿಲ್ಲ?
ಕೆಲವೊಂದ್ಸರಿ ಗ್ಯಾಪ್ ಸಿಕ್ಕಿದೆ, ಕೊಟ್ಟಿದ್ದಾರೆ ಒಂದ್ ದಿನ 2 ದಿನ ಅಷ್ಟೇ ಸರ್, ಬಹಳ ಏನ್ ಗ್ಯಾಪ್ ಆಗಿಲ್ಲ.
ಅವಾಗ ನಿಮ್ಗೆಲ್ಲ ಅಲ್ಲೇ ಸೇಫ್ಟಿ ಇರ್ತಿದ್ದು?
ನಮ್ಗೆ ಲಾಡ್ಜ್ಗಳು ಕೊಡ್ತಿದ್ರು, ಕುಂದಾಪುರ ಸಿಟಿಗೆ ಹೋಗ್ಬಿಡ್ತಿದ್ವಿ.
ಸಿಟಿಗೆ ಹೋಗ್ತಿದ್ರಿ.
Yes sir, yes.
Shooting ಇದ್ದಾಗ ಮಾತ್ರ ಕಾಡಕ್ ಬರ್ತಿದ್ರಿ.
ಹೌದೌದು.
ಅವಾಗ ಕಾಡಲ್ಲಿದ್ದಾಗ ನಿಮ್ಗೆ ಯಾವ್ದೇ ರೀತಿ ಈ ಅಲ್ಲಿ ಜನಗಳ ಸಪೋರ್ಟಿಂಗ್ ಹೇಗಿರ್ತಿತ್ತು ಸರ್? ಆ ಜನಗಳ ಸಂಭ್ರಮ ಆಗಿರ್ಬೋದು, ಅವ್ರ ಸಪೋರ್ಟಿಂಗ್ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಅಲ್ಲೇ ಒಂದು ಅದೇ ರಾಜಬೀದಿ ಮೂಡುಗಲ್ ಹತ್ರ, ಮೂಡುಗಲ್ಲು ಅದೊಂದು ಕಾಡಾಗಿರ್ಬೋದು, ರಾಜಬೀದಿ ಹತ್ರ ಒಂದು ಬರುತ್ತೆ, ಕೊಲ್ಲೂರು ಬೆನ್ನು ಆಚೆ ಅಲ್ಲಿರ್ತಕ್ಕಂಥ ಕಾಡು ಪ್ರದೇಶದಲ್ಲಿರುವಂತ ಜನಗಳು ತುಂಬಾ ಖುಷಿ ಆಗೋರು. ಅವ್ರನ್ನು ಶೂಟಿಂಗ್ ಇನ್ವಾಲ್ವ್ ಮಾಡ್ಕೊಂಡಿದ್ವಿ. ಅವರು ಬರ್ತಿದ್ರು, ಮಾತಾಡ್ತಿದ್ರು, ಫುಲ್ ಖುಷಿ, ಅಯ್ಯೋ ಅಂತ ಸಿನಿಮಾ ಇಲ್ಲ ಆಗ್ತಿದೆ, ಇಷ್ಟು ದೊಡ್ಡ ಸೆಟ್ ಹಾಕಿದ್ದಾರೆ, ದಿನ ಇಷ್ಟು ಗಾಡಿಗಳು ಓಡಾಡುತ್ತೆ ಇಲ್ಲಿ ಅಂತ.
ಗಾಡಿ ಮಿನಿಮಮ್ ಎಷ್ಟು ಗಾಡಿಗಳು ಯೂಸ್ ಆಗಿದೆ
ಸರ್? ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 100, 150 ಗಾಡಿಗಳು ಸರ್.
ಓ.
ಬಸ್ಸು, ಮಿನಿ ಬಸ್ಸು, ಟಿಟಿಗಳು, ಕಾರ್ಗಳೆಲ್ಲ ಸೇರಿ ಒಂದು 250 ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
250, 310 ಹತ್ರ ವೆಹಿಕಲ್ಸ್.
ಹ್ಮ್ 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 ಅಷ್ಟೊಂದು ಯೂಸ್ ಆಗ್ತಾ ಇರ್ತಿತ್ತು.
ತುಂಬಾ ವೆಹಿಕಲ್ಸ್. ಎಸ್, ಅಷ್ಟು ಜನ ಬರ್ತಿದ್ರು ಸೆಟ್ಗೆ ಕೆಲಸಕ್ಕೆ.
ಅಷ್ಟು ಜನ ಬರ್ತಾ ಇರ್ತಿದ್ರು.
Yes sir.
ಅದೆಲ್ಲ ಒಂದು ಟೀಮ್ ವರ್ಕ್ ಅದು.
ಎಸ್, 100%. ಟೀಮ್ ಇಲ್ಲ ಅಂದ್ರೆ ಇದಾಗಲ್ಲ. ಇಂಥ ದೊಡ್ಡ ಸಿನಿಮಾ ಆಗ್ಬೇಕಂದ್ರೆ ಆ ತರ ದೊಡ್ಡದಾದ ಒಂದು ಗುಂಪು ಬೇಕು. ಸೊ ಎಲ್ಲ ಸಪೋರ್ಟಿವ್ ಆಗಿರೋ ಗುಂಪು ಬೇಕು. ಸುಮ್ಮನೆ ಬಂದ್ ಮಾಡ್ತೀನಿ ಅಂದ್ರೆ ಆಗಲ್ಲ. ಕಾಯ ವಾಚ ಮನಸ್ಸು ಅದಕ್ಕೆ ಸಂಪೂರ್ಣವಾಗಿ ಅರ್ಪಿಸಿ ಕೆಲಸ ಮಾಡೋರು ಬೇಕು. ಸೊ ಆ ತರ ಕೆಲಸಗಾರರು ಇದ್ರಲ್ಲಿ ಸಿಕ್ಕಿದ್ದಾರೆ. ಅದೊಂದು ಖುಷಿ.
ಅಂದ್ರೆ ನೀವು ಡೈಲಿ ಶೂಟಿಂಗ್ ಮಾಡಿ ಮತ್ತೆ ಆಲ್ಟ್ಗೆ ಇಲ್ಲಿ ಹೊರ ಸಿಟಿಯಿಂದ ಹೊರ ಸಿಟಿ ಬರ್ತಿದ್ರ ಅಥವಾ ಅಲ್ಲೇ ಎಷ್ಟೆಷ್ಟು ದಿವಸ ಇದ್ಬಿಡ್ತಿದ್ರಿ?
ಇಲ್ಲ, ಕಾಡಲ್ಲೇ ಉಳಿತಿರ್ಲಿಲ್ಲ. ಶೂಟಿಂಗ್ ಮುಗಿಸ್ಕೊಂಡು, ಯಾಕಂದ್ರೆ ವೆಹಿಕಲ್ಸ್ ವ್ಯವಸ್ಥೆ ಇತ್ತಲ್ಲ.
ಹ್ಮ್ ಹ್ಮ್.
ಸೊ ನಾವು ಸಿಟಿಗೆ ಬರ್ತೀವಿ.
ಅಂದ್ರೆ ಬೆಳಿಗ್ಗೆ ಹೋಗಿ ಸಂಜೆ ಮತ್ತೆ ವಾಪಸ್ ಬಂದ್ಬಿಡ್ತೀರಿ?
ಬೆಳಿಗ್ಗೆ ಅಂತಲ್ಲ, ರಾತ್ರಿ ಇದ್ರೆ ನೈಟ್ ಶೂಟ್ ಫುಲ್ ಮುಗಿಸ್ಕೊಂಡು ಬೆಳಗ್ಗೆ ಬರೋದು, ಬೆಳಗ್ಗೆ ಇದ್ರೆ ಸಂಜೆ ಬರೋದು, ಈ ತರ.
ಹ್ಮ್ ಹ್ಮ್. ಒಟ್ಟಲ್ಲಿ ನೀವು ಬೇರೆ ವ್ಯವಸ್ಥೆ ಮಾಡಿದ್ರಿ.
ಆ ತರದ್ದು ಗಾಡಿ ವ್ಯವಸ್ಥೆ ಇತ್ತು. ನೈಟ್ ಇದ್ರೆ, ನೈಟ್ ಶೂಟ್ ಇದ್ರೆ ನೈಟ್ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್, ಡೇ ಇದ್ರೆ ಡೇ ಎಲ್ಲ ಮುಗಿಸ್ಕೊಂಡು ಸಂಜೆ ವಾಪಸ್ ಹೊರಡ್ತಿದ್ವಿ, ಈ ತರ.
ಈ ಫೈಟಿಂಗ್ ಸೀನ್ಗಳು ಅವು ಅದ್ರ ಬಗ್ಗೆ ಏನಾದ್ರು ಅಲ್ಲೇ ಯಾವ್ದಾರ ಆದಂತ ಮಿಸ್ಟೇಕ್ಗಳು ಅಥವಾ ಏನಾದ್ರು ಸಮಸ್ಯೆಗಳು ಅವಾಗ ನೀವು ಏನಾದ್ರು ಎದುರಿಸಿದಂತ ಯಾವ್ದಾದ್ರು ಒಂದು ಘಟನೆಗಳು ನೆನಪಿದೆಯಾ ನಿಮ್ಗೆ?
ಸರ್, ನನಗೆ ಫಸ್ಟ್ ಡೇನೇ ಆಗಿತ್ತು. ಇದು ಮಸಲ್ ಕ್ರ್ಯಾಕ್ ಆಗಿತ್ತು ಲೆಫ್ಟ್ ಹ್ಯಾಂಡ್ದು.
ಹ್ಮ್ ಹ್ಮ್.
ಸೊ ಅದು ನೆನಪಿದೆ ನನಗೆ. ಡೇ ಒನ್ ಡೇ ಅದು ಹುಲಿದು ಶೂಟ್ ಆದ್ಮೇಲೆ ನೆಕ್ಸ್ಟ್ ಡೇ ನಾವು ಇದು ಇಂಟರ್ವೆಲ್ ಫೈಟ್ ಫಸ್ಟ್ ಮಾಡಿದ್ದು ನಾವು.
ಹ್ಮ್ ಹ್ಮ್ ಹ್ಮ್.
ಆ ಫೈಟ್ ಶೂಟಿಂಗ್ ಹೋದಾಗ ಫಸ್ಟ್ ಡೇನೆ ಅವತ್ತು ರಿಹರ್ಸಲ್ ಮುಗೀತು. ರಿಹರ್ಸಲ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ವಿ. ಅದಾದ್ಮೇಲೆ ಮಾರ್ನಿಂಗ್, ಸಾರಿ, ನೈಟ್ ಶೂಟ್ ಇದ್ದದ್ದು ಇರೋದ್ರಿಂದ ನೈಟ್ ಹೋದ್ವಿ ಶೂಟಿಂಗ್ಗೆ ಹೋದ್ವಿ. ಅದೇನೋ ಮಿಸ್ಟೇಕ್ ಆಗಿ ಅದನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾಡ್ತಿದ್ದೆ, ಅಣ್ಣ ಮೇನ್ ಇದ್ರಲ್ಲಿ ಮಾಡ್ತಾ ಇದ್ರು, ಅಣ್ಣನ ಹಿಂದ್ಗಡೆನೆ ಮಾಡ್ತಿದ್ವಿ ಶೂಟಿಂಗು, ನಾನು ಫೈಟ್ ಮಾಡ್ತಿದ್ದೆ. ಸೊ ಅವಾಗ ಒಬ್ಬ ಫೈಟರ್ ಜೊತೆ ಒಂದು ಕಾಂಬಿನೇಷನ್ ಇತ್ತು, ಹಿಂಗ್ ಮಿಸ್ ಆಗಿ ಹೋಗೋದಿತ್ತಷ್ಟೇ. ಅದು ನಮ್ಗೆಲ್ಲ ವೆಪನ್ಸ್ ಎಲ್ಲ ಇತ್ತಲ್ಲ ಮೈ ಮೇಲೆ, ಸಿಕ್ಕಾಪಟ್ಟೆ ವೆಪನ್ಸ್ ಎಲ್ಲ ಹಾಕೊಂಡು ಹಿಂಗ್ ಮಿಸ್ ಆಗಿ ಹಿಂಗ್ ಜೋರಾಗಿ ಟರ್ನ್ ತಗೊಂಡೆ. ಅಲ್ಲಿ ಹಿಂದೆ ದೊಡ್ಡ ದೊಡ್ಡ ಮರದ ಬೇರುಗಳಿದ್ವು, ಆ ಬೇರೆ ಎಡವಿ ಬಿದ್ದ್ಬಿಟ್ಟೆ ಸರ್. ಬಿದ್ದು ರೋಲ್ ಹೊಡೆದು ಸೀದಾ ಹೋಗಿ ಒಂದು ಡಮ್ಮಿ ಮರಕ್ಕೆ ಹೊಡೆದೆ, ಹಿಂಗೆ ಇದು ಊತ ಬಂದ್ಬಿಡ್ತು, ಇಷ್ಟು ದಪ್ಪ ಊತ ಆಗ್ಬಿಡ್ತು.
ಅಬ್ಬಬ್ಬಬ್ಬ.
ಫಸ್ಟ್ ಡೇನೆ ಹಂಗಾಗೋಯ್ತು. ಅಣ್ಣ ನೋಡಿದ್ರು, ಸೌಂಡ್ ಏನ್ರ ಅದು ಸೌಂಡ್? ಏ ಏನಿಲ್ಲ ಸರ್, ಬಿದ್ದ. ಈ ಮಾನಿಟರ್ ಅಲ್ಲಿ ಯಾಕೋ ಹಿಂಗೆಲ್ಲ ಮಾಡ್ತಾರೆ? ಅದು ಆಕ್ಚುಲಿ ಟೇಕು ಅಲ್ಲ, ಮಾನಿಟರ್.
ಮಾನಿಟರ್ ಅಲ್ಲೇ. ಹ್ಮ್ ಹ್ಮ್.
ಹಂಗಾಗಿ ಹೋಗ್ಬಿಡ್ತು, ಬಹಳ ಬೇಜಾರಾಯ್ತು. ಅದಾದ್ಮೇಲೆ ಮಾರನೇ ದಿನ ಕೈಯೆಲ್ಲ ಆಸ್ಪತ್ರೆಗೆ ಹೋಗಿ, ಇಲ್ಲ ಇದ್ರ ಹಂಗಾಗಿದೆ, ರೆಸ್ಟ್ ಬೇಕು ನಿಮಗೆ 15 ಡೇಸ್ ಅಂದ್ರೆ. ಸರ್ ನಾಳೆಯಿಂದನೇ ಫೈಟ್ ಅಂತಂದ್ರು. ಅದೇ ಇದ್ರಲ್ಲೇ ಕ್ಯಾರಿ ಮಾಡ್ಬೇಕಾಯ್ತು. ಹಂಗೆ ಐಸ್ ಕ್ಯೂಬ್ ಇಟ್ಕೊಂಡು, ಪೇನ್ ಕಿಲ್ಲರ್ ತಗೊಂಡು ಹಂಗೆ ಕ್ಯಾರಿ ಮಾಡಿದ್ವಿ. ಬಂದ ತಕ್ಷಣ ಅಣ್ಣ ಕೇಳಿದ್ರು ಬಂದು ಮಾರನೇ ದಿನ, ಏನೋ ಕೈ ಸರಿ ಹೋಯ್ತೇನೋ ಅಂತ. ಹೋಣ ಪರವಾಗಿಲ್ಲ, ನಾನ್ ನೋಡ್ದೆ ಕಣ ನಿನ್ನೆ, ನೀನು ಸುಮ್ನೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೋಗಿ ಯಾಕೆ ಹಂಗೆಲ್ಲ ಮಾಡ್ತೀರಿ, ಆರಾಮಾಗಿ ಹುಷಾರಾಗಿ ಮಾಡ್ಬೇಕು ಅಂದ್ರೆ. ನಮ್ಮ ಮೇಲೆ ಅಷ್ಟೊಂದು ಕೇರ್ ಅವ್ರಿಗೆ.
ಹ್ಮ್ ಹ್ಮ್.
ಇವತ್ತೊಂದಿನ ಅಲ್ಲ, ಇನ್ನೂ 100 ದಿನ ಇದೆ ಶೂಟು ಅಂತ.
ಹ್ಮ್ ಹ್ಮ್
ಪಾಪ ನನ್ಗೆ ಅದೊಂದು ಬೇಜಾರಾಯ್ತು. ಅದಾದ್ಮೇಲೆ ಫೈಟ್ ಅಲ್ಲಿ ಹಂಗೆ ಅದೇ ನೋವಲ್ಲೇ ಫೈಟ್ ಕ್ಯಾರಿ ಮಾಡಿದ್ವಿ. ಅಣ್ಣನ್ಗೂ ಸುಮಾರು ಸರಿ ಈ ತರ ಏಟ್ ಆಗಿದೆ. ಒಂದ್ಸರಿ ಹೆಡ್ಲ್ಯಾಂಡ್ ಆಗ್ಬಿಟ್ಟಿತ್ತು, ರಥದ್ದು ಒಂದು ಹೇಳ್ದೆ ನಿಮ್ಗೆ.
ಹ್ಮ್ ಹ್ಮ್.
ಅದೇ ಗುಳಿಗೆದ್ದು ಸೀನ್ ಮಾಡ್ಬೇಕಾದ್ರೆ ಹಿಂಗ್ ಪಲ್ಟಿ ಹೊಡೆದು ಹಿಂಗ್ ಬರೋದು, ರೋಪ್ ಇರುತ್ತೆ. ಹಿಂಗೆ ಲ್ಯಾಂಡ್ ಆಗ್ಬೇಕಾದ್ರೆ ಪಟ್ ಅಂತ ಇದು ತಲೆನೇ ಲ್ಯಾಂಡ್ ಆಗ್ಬಿಡುತ್ತೆ ಹಿಂಗೆ ಜಿಮ್ ಅಂದ್ ಹೋಗಿತ್ತು ಪಾಪ. ಅದನ್ನ ನೋಡಿ ನಮಗ್ ಫುಲ್ ಶಾಕ್, ಎಲ್ಲಾದ್ರೂ ಏನಾರು ಆಗ್ಬಿಟ್ಟು. ಬಟ್ ಏನಾಗಿರ್ಲಿಲ್ಲ ಪುಣ್ಯಕ್ಕೆ. ಸುಮಾರಾಗಿದೆ ಸರ್ ಈ ತರದ.
ಅವರು 4 ಬಾರಿಯಿಂದ 5 ಬಾರಿ ನಾನು ಸತ್ತೋಗ್ಬೇಕಾಯ್ತು ಅಂತಂತಿದ್ರು. ನೀವು ಒಂದ್ ಹೇಳಿದ್ರೆ ರಥದ್ದು ಒಂದು ಸೀನು ಅಂತ ಹೇಳಿದ್ರಿ. ಇನ್ನು ನಿಮಗೆ ನೆನಪಿರುವಂಗೆ ಏನಾದ್ರು?
ಸೊ ಇದೆ ಒಂದ್ ಹೇಳಿದ್ರೆ ರೆಡ್ ಲ್ಯಾಂಡ್ ಆಗಿದ್ದು ಒಂದು, ಕತ್ತು ಹೋಗಿದ್ದು.
ಅದೊಂದು ಬಾರಿ.
ಆಮೇಲೆ ಅದೊಂದು ಶಿಪ್ ಒಂದು ಆಯ್ತು, ಶಿಪ್ ಒಂದು ಮುಗುಚ್ಕೊಂಡ್ಬಿತ್ತು.
ಸಿಪ್ದು ಏನ್ ಸರ್ ಅದು ಏನಾಗಿತ್ತು ಪ್ರಾಬ್ಲಮ್?
ಅದು ಏನಿಲ್ಲ, ಸ್ವಲ್ಪ ಹಿಂಗೆ ಇಂಬ್ಯಾಲೆನ್ಸ್ ಆಗಿ ಬಿದ್ದಿತ್ತು. ಸೊ ಅವಾಗ ಆಲ್ಮೋಸ್ಟ್ ಎಲ್ರು ನೀರಿಗೆ ಬಿದ್ದಿದ್ರು. ಬಟ್ ನಾವು ಅಲ್ಲೇ ಸೇಫ್ಟಿ ಎಲ್ರು ಹಾ, ಸೇಫ್ಟಿ ಎಲ್ಲ ಜಾಕೆಟ್ಸ್ ಗಿಕೆಟ್ಸ್ ಎಲ್ಲ ಹಾಕೊಂಡು ಕೆಲಸ ಮಾಡಿ ಕರ್ಕೊಂಬಂದ್ವಿ.
ಸೇಫ್ಟಿ ಇತ್ತ ಅಲ್ಲಿ?
ಬಟ್ ಬಚಾವ್ ಆದ್ರು. ಸುಮಾರು ನಡೆದಿದೆ ಆ ತರದ್ದು. ನಾವಿಲ್ದೇ ಇದ್ದಾಗ ಈ ಎಂತದ್ದು ರಾಗ ಎಂತದ್ದು ಬ್ರಹ್ಮರಾಕ್ಷಸ ಫೈಟ್ ಅಲ್ಲಿ ಹಿಂಗ್ ಇದ್ದು ಕೇಳೋ ಶಾಟ್ ಇದೆ ಗೊತ್ತಾ, ಹಿಂಗ್ ಹಿಂಗ್ ಎಳ್ದಾಗ ಎಲ್ಲೋ ತಲೆಗೆಲ್ಲೋ ಏನೋ ಹೊಡೆದಿತ್ತು ಅಂತ ಏನೋ ಕೇಳ್ಪಟ್ವಿ ಯಾರ ಕಡೆಯಿಂದ.
ಹ್ಮ್ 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 ಹ್ಮ್
ಸೊ ಆ ತರದ್ದಾಗಿದೆ ಸುಮಾರಾಗಿದೆ.
4-5 ಬಾರಿ ಆ ಥರ ಆಗಿದೆ.
4-5 ಬಾರಿ ಆಗಿದೆ.
ಇವ್ರ ಗಂಡ ಹೆಂಡತಿಯ ಒಂದು ಕಮ್ಯುನಿಕೇಶನ್ ನಿಮ್ಗೆ ಗೊತ್ತಿರುವಂಗೆ ಹೇಗಾಗ್ತಿತ್ತು ಸರ್?
ಏ ಸರ್, ನೆಕ್ಸ್ಟ್ ಲೆವೆಲ್. ಅದ್ರ ಬಗ್ಗೆ ಏನ್ ಹೇಳೋದು, ಅವ್ರಿಬ್ಬರ ಕೋಆರ್ಡಿನೇಷನ್.
ಯಾಕೆಂದ್ರೆ ಸಿನಿಮಾ ರಿಲೀಸ್ ಆದ ದಿನ ಯಮ್ಮ ನಿಜವಾಗ್ಲು ಗಂಡನಿಗೆ ನಿಜವಾದ ಒಂದು ಶಕ್ತಿ ಅಂತಾರಲ್ಲ, ಅವ್ರ ಹಿಂದೆಯಿಂದ ಬಂದು ಒಂದು ಅಪ್ಕೊಂಡದು ಇಡೀ ವೈರಲ್ ಆಗ್ಬಿಟ್ಟಿದೆ.
ಎಸ್, ಅವತ್ತು <laughs> ಪ್ರೀಮಿಯರ್ ಶೋ ಅಲ್ಲೇ ಆಗಿದ್ದು ಅದು.
ಕಣ್ಣೀರ್ ಹಾಕೊಂಡು.
ನಾವು ಹೋಗಿದ್ವಿ ಅವತ್ತು. ನನಗೂ ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ, ಯಾಕಂದ್ರೆ ಅದು ಅವ್ರ ಬಾಂಧವ್ಯ, ಅಂತ ಬಾಂಧವ್ಯ ಅದು. ಆ ಮಕ್ಕಳನ್ನ ಇನ್ನೊಬ್ಬರ ಕೈಯಲ್ಲಿಟ್ಟು ಮಕ್ಕಳ ಜವಾಬ್ದಾರಿ ತಗೊಂಡು ಸಿನಿಮಾಕ್ ಬಂದು ಕೆಲಸ ಮಾಡ್ತಿದ್ರು ಅಕ್ಕ. ಅಣ್ಣ ಎಲ್ಲ ಮರೆತು ಕೆಲಸದಲ್ಲಿ ಇರ್ತಿದ್ರು. ಎಲ್ಲಾದ್ರೂ ಬಂದ್ರೆ ಸಾಕು, ಒಂದ್ ಸಾರಿ ಅಕ್ಕನ ಮುಖ ನೋಡಿದ್ರೆ ಅಣ್ಣನ್ಗೆ ಒಂದ್ ಎನರ್ಜಿ. ಅಕ್ಕ ಬಂದು ನೋಡಿ ಅಣ್ಣನ ನೋಡಿ, ಏ ಅದೇ ಒಂದ್ ಈಗ ಈ ತರ ಏಟಾದಾಗೆಲ್ಲ ಸುಮಾರು ಸರಿ ಹತ್ರ ಕರ್ಸ್ಬಿಟ್ರು ಪ್ರಗತಿನ, ಅವ್ರಿಗೇನ ಮತ್ತೆ ಅವ್ಳು ನೋಡ್ಬಿಟ್ರೆ ಸುಮಾರು ಸರಿ ನರ್ವಸ್ ಆಗಿ ಬಿದ್ದಿದ್ದುಂಟು ಅಕ್ಕ.
ನೋಡಿದ್ರೆ ಭಯ ಪಟ್ಕೊಬಿಡ್ತಾರೆ ಅಂತ.
ಈ ತರ ಇನ್ನು ಅದು ರಥದ್ದು ಅದೆಲ್ಲ ಆದಾಗ ಅವ್ರು ನೋಡಿಲ್ಲ ಆಕ್ಚುಲಿ, ಕೇಳಿನೇ ತಲೆ ತಿರುಗಿ ಬಿದ್ದುಬಿಟ್ಟಿದ್ದಾರೆ ಅಕ್ಕ.
ಅಯ್ಯೋ. ಅಯ್ಯಯ್ಯೋ.
ಸೊ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ. ಬಟ್ ಅಣ್ಣನೂ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವರಿಬ್ರು ಕೋಆರ್ಡಿನೇಷನ್ ನೆಕ್ಸ್ಟ್ ಲೆವೆಲ್.
ಯಾಕೆಂದ್ರೆ ಇವ್ರು ಡೈರೆಕ್ಷನ್, ಆಕ್ಷನ್, ಆಕ್ಟಿಂಗ್ ಒಂದ್ ಕಡೆ ಇದ್ರೆ ಆ ಕಾಸ್ಟಿಂಗ್ ಇದೆಯಲ್ಲ, ಅವರು ಅರ್ಧ ಭಾಗ ಸಿನಿಮಾಗೆ.
ಹೌದು, 100%.
ಯಾಕೆಂದ್ರೆ ಅವ್ ಎಂತೆಂತೋ ಹಂಗೆ
ಆ ಕಥೆಯಲ್ಲೂ ಕೂಡ ಇನ್ವಾಲ್ವ್ ಆಗ್ತಿದ್ರು ಅವರು.
ಹ್ಮ್ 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 ಹ್ಮ್
ಎಸ್, ಕೇಳ್ತಿದ್ರು ಬಂದು ಯಾವ್ದು ಹೆಂಗಾಯ್ತು ಏನ್ ಕತೆ, ಕೂತ್ಕೊಳ್ಳೋರು ಡೈರೆಕ್ಷನ್ ಟೀಮ್ ಜೊತೆ.
ಹ್ಮ್ ಹ್ಮ್
ಬರೀ ಕಾಸ್ಟ್ಯೂಮ್ ಅಷ್ಟೇ ಅಲ್ಲ, ನಮ್ಗೆ ಎಲ್ಲಾ ತರದ್ದು ಚೆನ್ನಾಗ್ ಆಗ್ಬೇಕು ಅನ್ನೋರು ಅವ್ರು.
ಅಂದ್ರೆ ಗಂಡ ಹೆಂಡತಿಯ ಒಂದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ.
ಕಾಂಟ್ರಿಬ್ಯೂಷನ್ ತುಂಬಾ ಇದೆ. Yes.